ಎಸ್, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಇನ್ನೇನು ನಾಳೆ ಅನ್ನುವಷ್ಟರಲ್ಲಿ ಒಂದು 2024ನೇ ಸಾಲಿನ ಒಂದು ಬಸವ ಜಯಂತ್ಯೋತ್ಸವ, ವಿಶ್ವ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಒಂದು ಬೀದರ್ ನಗರದ ಬಸವೇಶ್ವರ ವೃತ್ತದಲ್ಲಿ ಬಹಳಷ್ಟು ಸಿದ್ಧತೆಗಳಾಗ್ತಾ ಇವೆ. ಸುತ್ತಮುತ್ತಲಿನ ಒಂದು ಈ ಬಾರಿ ಬಹಳ ವಿನೂತನ ವಿಭಿನ್ನವಾಗಿ ಈ ಬಾರಿ ಬಸವ ಜಯಂತ್ಯೋತ್ಸವ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಆ ಒಂದು ಬಸವ ಉತ್ಸವ ಸಮಿತಿ ಅಧ್ಯಕ್ಷರಾದ ಸುರೇಶ್ ಚೆನ್ನಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಇವರ ನೇತೃತ್ವದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಈಗಾಗಲೇ ಮೇ 4ರಿಂದ ಮೇ 10ರವರೆಗೆ ಒಂದು ವಾರಗಳ ಕಾಲ ವಿಭಿನ್ನ ವಿನೂತನ ವಿಶಿಷ್ಟ ಕಾರ್ಯಕ್ರಮಗಳನ್ನ ಆಯೋಜನೆ ಕೂಡ ಮಾಡಲಾಗಿದ್ದು, ಇವತ್ತಿನ ದಿವಸ ಒಂದು ಸುತ್ತಮುತ್ತ ಬಸವೇಶ್ವರ ವೃತ್ತದ ಸುತ್ತಮುತ್ತಲೂ ಕೂಡ ಒಂದು ಲೈಟ್ಗಳ ಅಳವಡಿಕೆನ ಮಾಡಲಾಗ್ತದೆ, ಸರ್ವ ಸಿದ್ಧತೆಗಳನ್ನ ಹಮ್ಮಿಕೊಳ್ಳಲಾಗ್ತದೆ. ಸೊ ನಮ್ಮೊಂದಿಗಿದ್ದಾರೆ ಜೊತೆಗೆ ಈ ಹಿಂದಿನ ವರ್ಷ ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಗಂಗೆ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಸೊ ಈ ಬಾರಿ ಒಂದು ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾದ ಸುರೇಶ್ ಚೆನ್ನಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಯಾವ ರೀತಿ ಕಾರ್ಯಕ್ರಮಗಳು ಈ ಬಾರಿ ನಿಮ್ಮ ನೇತೃತ್ವದಲ್ಲಿ ಆಗಿದೆ?
ಪ್ರತಿ ವರ್ಷನೂ ಸಹಜವಾಗಿ ಬಸವ ಜಯಂತಿ ಉತ್ಸವವನ್ನ ಆಚರಣೆ ಮಾಡ್ತಾ ಬಂದಿದ್ವಿ. ಆದರೆ ಈ ಸರಿ ಬಹಳ ವಿಶಿಷ್ಟತೆಯಿಂದ ಈ ಸಲ ಆಚರಣೆ ಮಾಡ್ಲಿಕ್ಕೆ ಈಗಾಗಲೇ ಬಸವ ಜಯಂತಿ ಉತ್ಸವ ಸಮಿತಿ ನಿರ್ಧಾರವನ್ನು ಮಾಡಿದೆ. ಕಾರಣ ಏನಂದ್ರೆ, ಸಕಲ ಜೀವಾತ್ಮಕ ಲೇಖನ ಬೀತ ಬಸವಣ್ಣನವರನ್ನ ನಮ್ಮ ರಾಜ್ಯದ ಕರ್ನಾಟಕ ಸರ್ಕಾರದವರು ಮೊನ್ನೆ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆಯನ್ನು ಮಾಡಿದ್ರು. ಹೀಗಾಗಿ ಈ ಬಸವಣ್ಣನವರಿಗೆ ಯಾವಾಗ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ ಇದು ಪ್ರಥಮ ಬಸವ ಜಯಂತಿ ಆಗಿರೋ ಸಲುವಾಗಿ ಇದು ಸ್ವಲ್ಪ ವಿಶಿಷ್ಟತೆಯಿಂದ ನಡಿಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಬಸವ ಜಯಂತಿ ಉತ್ಸವ ಸಮಿತಿಯ ಅಂದ್ರೆ ನಮ್ಮ ಗೌರವಾಧ್ಯಕ್ಷರು ಮತ್ತು ಹಿಂದಿನ ನಿಕಟಪೂರ್ವ ಅಧ್ಯಕ್ಷರಿಗಿಂತ ಅಣ್ಣ ರಾಜೇಂದ್ರ ಗಂದ್ಗೇರ್ ಅವರು ಇದೇ ರೀತಿಯಾಗಿ ಕಳೆದ ಸಲ ಹಲವಾರು ವೈವಿಧ್ಯಮಯ ಕಾರ್ಯಕ್ರಮವನ್ನ ಹಾಕೊಂಡಿದ್ರು. ನಾವು ಅದನ್ನೇ ಮತ್ತೆ ಮಾದರಿಯಾಗಿ ಇಟ್ಕೊಂಡು ಅದ್ರ ಜೊತೆ ಮತ್ತೆ ಒಂದಿಷ್ಟು ಹೆಚ್ಚಿನ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ನಾವು ಆರಂಭದಲ್ಲಿ ಬೀದರ್ ನಗರದ 25 ಬಡಾವಣೆಗಳಲ್ಲಿ ಬಸವನಡಿಗೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದ್ರ ಮೂಲಕ ಅಲ್ಲಿರುವಂತ ಆ ಜನರಿಗೆ, ಆ ಬಡಾವಣೆಯ ಜನರಿಗೆ ಈ ಬಸವ ಜಯಂತಿಗೆ ಉತ್ಸವಕ್ಕೆ ಆಹ್ವಾನ ಮಾಡುವಂತ ಕೆಲಸಗಳನ್ನ ನಾವು ಆರಂಭದಲ್ಲಿ ಶುರು ಮಾಡಿದ್ವಿ. ಅದಾದ ನಂತರ ನಗರದ ರಂಗಮಂದಿರದಲ್ಲಿ ಒಂದು ದಿನ ಇಡೀ ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರ್ಕೊಂಡು ವಚನ ಪಾರಾಯಣ ಮಾಡಿದ್ದಾಗಿರ್ಬೋದು, ಅನೇಕ ಜನರಿಗೆ ಒಂದು ಇಷ್ಟಲಿಂಗ ಪೂಜೆಯ ಒಂದು ಮಹತ್ವವನ್ನ ತಿಳಿಸ್ಕೊಟ್ಟಿದ್ರು. ಈ ಎಲ್ಲ ಕಾರ್ಯಕ್ರಮ ಜೊತೆನೆ ಬೈಕ್ ರ್ಯಾಲಿ ಅಂತೂ ಪ್ರತಿ ಸಲ ಮಾಡ್ತಿದ್ವಿ. ಈ ಸಲ ಬಹಳ ವಿಶೇಷವಾಗಿ ನಾವು ಕಾರ್ ರ್ಯಾಲಿಯನ್ನ ಮಾಡಿದ್ವಿ. ಬಹುಶಃ ಬೀದರ್ನಲ್ಲಿ ಬಸವ ಜಯಂತಿಗೆ ಇಷ್ಟೊಂದು ದೊಡ್ಡದಾದ ರ್ಯಾಲಿಯನ್ನ ಹಿಂದೆ ಮಾಡಿರ್ಲಿಲ್ಲ ಅಂತ ರ್ಯಾಲಿಯನ್ನು ಮಾಡಿದ್ವಿ. ಬಹಳ ವಿಶೇಷವಾಗಿ ಈ ಸರಿ ಈ ಬಸವಣ್ಣರ ಏನ್ ಪುತ್ಥಳಿದೆ, ಬಹಳ ವಿಶೇಷವಾದ ಅಲಂಕಾರವನ್ನ ಮಾಡ್ಲಿಕ್ಕೆ ದೂರದ ನಾಂದೇಡದಿಂದ ಆ ಕಲಾವಿದರಲ್ಲಿ ಕರೆಸಿದ್ವಿ. ಇದರೆಲ್ಲ ಜವಾಬ್ದಾರಿಯನ್ನ ಇಲ್ಲಿರುವಂತ ನಮ್ಮ ನಾಗರಾಜ್ ಜೋಗಿ ಅವರು ಇರ್ಬೋದು, ಗಂಗೆ ಸರ್ ಇದ್ದಾರೆ, ಇಡೀ ನಮ್ದೊಂದು ಬಳಗ, ಅದು ವಿಶೇಷವಾಗಿ ನಮ್ಮ ಕೃಪಾಸಿಂಧು ಪಾಟೀಲ್ ಅಂತಂದ್ರ ಅವರು ಅಲಂಕಾರ ಸಮಿತಿ ಅವರೆಲ್ಲ ಸೇರ್ಕೊಂಡು ಈ ತರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ನಿಜವಾಗ್ಲೂ ಇದು ಇಷ್ಟು ಮುಗಿದ ನಂತರ ಭಾರಿ ಅದ್ಭುತವಾದಂತ ನಾಳೆ ಬಸವ ಜಯಂತಿ ನಮ್ಮ ಬೀದರ್ ಜಿಲ್ಲೆ ನೀವು ರಾತ್ರಿ ನೋಡ್ಬೋದು, ಭಾರಿ ಕಲರ್ಫುಲ್ ಆಗಿ ಇರುತ್ತೆ. ಮತ್ತು ವಿಶೇಷವಾಗಿ ಈ ಸರಿ ಪ್ರತಿ ಸಲನೂ ಇದು ಮಾಡಿದ್ರು ಸಹ ವಿಶೇಷವಾಗಿ ಒಂದು ಫ್ಲೈಯಿಂಗ್ ಸೌಂಡ್ ಅನ್ನು ಈ ಸಲ ಕೊಟ್ಬಿಟ್ಟಿದ್ವಿ. ಅಂದ್ರೆ ನಾಳೆ ನೇರವಾಗಿ ಅಲ್ಲಿಂದ ಸೌಂಡ್ ಅನ್ನು ಮಾಡಿ ಜನ ಅದನ್ನ ಖುಷಿ ಪಡ್ಬೋದು. ಆ ರೀತಿಯಾಗಿ ಈ ತರ ನಾವು ಬಸವ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ಈ ಬಾರಿ ಹೊಸದಾಗಿ ವಚನ ಸಂಗೀತೋತ್ಸವ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿತ್ತು. ಈಗಾಗಲೇ ಕಾರ್ಯಕ್ರಮ ನಡೀತಾ ಇದೆ. ಸೊ ಏನ್ ಹೇಳ್ತೀರಿ?
ನಿಜವಾಗ್ಲೂ ಈ ಸಾಹಿತ್ಯ ಮತ್ತು ಸಂಗೀತ ಅವೆರಡು ಒಂದೇ ನಾಣ್ಯದ ಎರಡು ಮುಖಗಳು. ಯಾವುದೇ ಒಂದು ಸಾಹಿತ್ಯ ಬೆಳಕಿಗೆ ಬರಬೇಕಾದ್ರೆ ಅದು ಸಂಗೀತದ ಮೂಲಕ ಇನ್ನೂ ಹೆಚ್ಚಿನ ಜನಪ್ರಿಯ ಆಗ್ಲಿಕ್ಕೆ ಅದು ಸಾಧ್ಯ ಆಗಿರ್ತದೆ. ಆ ಒಂದು ಉದ್ದೇಶದಿಂದ ಈ ನಾಡಿನ ಖ್ಯಾತ ಸಂಗೀತ ಕಲಾವಿದ ಅಂತ ಡಾಕ್ಟರ್ ಜಯದೇವಿ ಜಗ್ಗಂ ಶೆಟ್ಟಿರವರು ಇವತ್ತು ರಂಗಮಂದಿರದಲ್ಲಿ ಆಗಮಿಸುವ ಮೂಲಕ ವಚನ ಸಂಗೀತ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ. ಹೀಗಾಗಿ ಬಸವಣ್ಣ ವಚನಗಳು ಇನ್ನೂ ಹೆಚ್ಚಿಗೆ ಬಳಕೆಗೆ ಬರಲಿ ಅನ್ನೋ ಉದ್ದೇಶದಿಂದ ಈ ಬಹಳ ವಿಶೇಷವಾದಂತಹ ವಚನ ಸಂಗೀತ ಕಾರ್ಯಕ್ರಮ ಈ ಸಲ ಆಯೋಜನೆ ಮಾಡಿದ್ವಿ.
ಈಗ ನಾಳೆ ಕಾರ್ಯಕ್ರಮಗಳು ಏನೆಲ್ಲ ಇರಬಹುದು?
ನಾಳೆ ಬಹಳ ವಿಶಿಷ್ಟವಾಗಿ ಬಸವಣ್ಣನವರ ಜಯಂತಿ ಕಾರ್ಯಕ್ರಮ ಇನ್ನೇನು ಕ್ಷಣಗಣನೆ ಅಂತ ಹೇಳ್ಬೋದು. ಬೆಳಗ್ಗೆ ಆರಂಭವಾಗುತ್ತೆ. ಬೆಳಿಗ್ಗೆ ಜಿಲ್ಲಾಡಳಿತ ಈಗಾಗಲೇ ಬೆಳಗ್ಗೆ 8 ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ ಬಸವಣ್ಣ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ನಂತರ ಬಸವೇಶ್ವರ ವೃತ್ತದಲ್ಲಿ ಬಂದು ಬಸವಣ್ಣ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವಂತ ಜಿಲ್ಲಾಡಳಿತ ಈ ಕೆಲಸಗಳನ್ನು ಮಾಡ್ತಾ ಇದೆ. ಇದ್ರ ಜೊತೆಗೆ ಬಸವ ಜಯಂತಿ ಉತ್ಸವ ಸಮಿತಿ ಬಹಳ ವಿಶೇಷವಾಗಿ ನಾಳೆ ಸುಮಾರು ಒಂದು 15 ಬಡಾವಣೆಗಳಿಂದ ಬಸವಣ್ಣನನ್ನ ಭಾವಚಿತ್ರ ಇಟ್ಕೊಂಡು ಟ್ಯಾಬ್ಲರ್ಗಳ ಮೂಲಕ ಅವರು ಭಜನೆಗಳನ್ನ ಮಾಡೋದ್ರ ಮೂಲಕ, ಕೋಲಾಟಗಳ ಮೂಲಕ, ಅಂದ್ರೆ ಕಲಾ ತಂಡದೊಂದಿಗೆ ಅವರು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಇಲ್ಲಿ ಸೇರ್ಕೊಂಡು 5:30ಗೆ ಅನೇಕ ಪೂಜ್ಯರು, ಗಣ್ಯರು ಅವರೆಲ್ಲರೂ ಭಾಗವಹಿಸ್ತಾರೆ. ಅವರೆಲ್ಲ ಸೇರ್ಕೊಂಡು ಇಲ್ಲಿನ ಈ ಬಸವಣ್ಣರ ಭಾವಚಿತ್ರದ ಮತ್ತು ವಚನ ಸಾಹಿತ್ಯದ ಭವ್ಯ ಮೆರವಣಿಗೆನ ಇಲ್ಲಿ ಆಯೋಜನೆ ಮಾಡಿದ್ವಿ. ಅದು ಇಲ್ಲಿನ ನೇರವಾಗಿ ಚೌಬಾರ ಮತ್ತು ಶಾಗಂಜ್ ಮೂಲಕ ಹರಳೆಯ ವೃತ್ತದಲ್ಲಿ ಅದು ಕೊನೆಗೊಳ್ಳುತ್ತೆ. ಈ ತರ ನಾವು ಯೋಜನೆಯನ್ನು ಮಾಡಿದ್ವಿ.
ಎಷ್ಟು ಜನ ಸೇರ್ಬಹುದು ನಾಳೆ?
ಸಹಜವಾಗಿ ಒಂದು 15-20 ಜನ, 20,000 ಜನ ಸೇರ್ಬೋದು ಅಂತ ನಮ್ಮ ನಿರೀಕ್ಷೆ. ಕಳೆದ ಸಲನೇ 15,000, ಯಾಕಂದ್ರೆ ನಾವು ನೀರಿನ ಪಾಕೆಟ್ ಅನ್ನು ಮಾಡಿದ್ವಿ, 15,000 ಜನ ಸೇರಿದ್ರು. ಹೀಗಾಗಿ ಅದಕ್ಕಿಂತ ಜಾಸ್ತಿ ಜನ ಸೇರ್ಬೋದು ಅಂತಕ್ಕಂಥ ನಿರೀಕ್ಷೆ ನಮ್ದಾಗಿದೆ.
ಸೊ ಜೊತೆಗೆ ರಾಜೇಂದ್ರ ಕುಮಾರ್ ಗಂಗೆ ಅವರು ಕೂಡ ಇದ್ದಾರೆ. ಹೋದ ವರ್ಷ ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿತ್ತು ಬಸವ ಜಯಂತಿ ಉತ್ಸವ ಸಮಿತಿ ನಿಮಿತ್ತವಾಗಿ. ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ಹೋದ ವರ್ಷ ಕೂಡ 890ನೇ ಬಸವ ಜಯಂತಿ ಅತ್ಯಂತ ಅರ್ಥಪೂರ್ಣವಾಗಿ ಯಶಸ್ವಿ ಕೂಡ ಮಾಡಿದೀವಿ. ಅದೇ ಮಾದರಿ ಈ ವರ್ಷ ಕೂಡ ನಮ್ಮ ಸುರೇಶ್ ಚಂದ್ ಶೆಟ್ಟಿಯವರ ನೇತೃತ್ವದಲ್ಲಿ ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮ ಜರುಗ್ತಾ ಇದೆ. ವಿಶೇಷವಾಗಿ ನಿನ್ನೆ ಬೆಳಗ್ಗೆ ಒಂದು ವಚನ ಪಾರಾಯಣ ಮಾಡ್ತಕ್ಕಂಥ, ವಿಶೇಷವಾಗಿ ಹೊಸದಾಗಿ ಮಾಡ್ತಕ್ಕಂಥದ್ದು, ಇವತ್ತಿನ ದಿವಸ ಇಷ್ಟಲಿಂಗ ಪೂಜೆಯನ್ನು ಕೂಡ ಮಾಡ್ತಕ್ಕಂಥದ್ದು, ಅದನ್ನು ಕೂಡ ವಿಶೇಷವಾಗಿತ್ತು. ಮತ್ತು ಈ ಸಲ ಕೂಡ ಹೋದ ವರ್ಷ ನಾವು ಬಸವೇಶ್ವರ ಸರ್ಕಲಲ್ಲಿ ಬಹಳಷ್ಟು ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ, ಇಡೀ ರಾಜ್ಯದಲ್ಲಿ ಓಪನಿಂಗ್ ಟೈಮ್ದಲ್ಲಿ ಈ ಥರ ಒಂದು ಲೈಟಿಂಗ್ ಸಿಸ್ಟಮ್ ಮಾಡ್ತಾರೆ. ನಾವು ಬೀದರ್ದಲ್ಲಿ ಹೋದ ವರ್ಷ ಕೂಡ ಮತ್ತು ಅದಕ್ಕಿಂತ ಈ ಸಲ ಸ್ಪೆಷಲ್ ಆಗಿ ಸರ್ಕಲ್ 4 ಸೈಡು ವಿಶೇಷವಾದ ಲೈಟಿಂಗ್ ವ್ಯವಸ್ಥೆ ಕೂಡ ಇಲ್ಲಿ ಮಾಡ್ತಾ ಇದೀವಿ. ಅದಕ್ಕೆ ನನಗನ್ಸ ಈಗ 12 ಆದ್ಮೇಲೆ ರಾತ್ರಿ ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಬಂದು ಇಲ್ಲಿ ವಿಜಯೋತ್ಸವ ಆಚರಣೆ ಮಾಡ್ತಾರೆ. ಅದಕ್ಕೆ ಈ ವರ್ಷ ಕೂಡ 12:30 ಗಂಟೆಗೆ ಯುವಕರು ಬಂದು ಈ ಬಸವಣ್ಣರ ಜಯಂತಿ ಉತ್ಸವ ವಿಜೃಂಭಣೆ ರಾತ್ರಿ 12 ಗಂಟೆಗೆ ಕೂಡ ನಡೀತದೆ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ. ಜೊತೆಲಿ ಈ ಸಲ ವಿಶೇಷ ಏನಂತಾರೆ, ನಮ್ಮ ಜಿಲ್ಲಾಡಳಿತ ಮತ್ತು ಸರ್ಕಾರ ವತಿಯಿಂದ ನಮ್ಮ ಬಸವ ಭವನಕ್ಕೆ 1 ಎಕರೆ 10 ಗುಂಟೆ ಜಮೀನು ಕೂಡ ಅಲಾಟ್ಮೆಂಟ್ ಆಗಿದೆ. ಇವತ್ತು ನಾವು ಕೂಡ ಸೈಟನ್ನು ಕೂಡ ಹೋಗಿ ನೋಡಿ ಬಂದ್ವಿ. ಅದಕ್ಕೆ ನಾಳೆ ಬೆಳಗ್ಗೆ ಇಲ್ಲಿಂದ 9 ಗಂಟೆ ಪೂಜೆ ಮುಗಿದ ತಕ್ಷಣ ಆ ಸಂಬಂಧಪಟ್ಟ ಚಿಕ್ಕಪೇಟೆ ಹತ್ರ ಸೈಟ್ನಲ್ಲಿ ಹೋಗಿ ಅಲ್ಲಿ ಒಂದು ಬಸವಣ್ಣ ಒಂದು ಬಸವ ಭವನ ಒಂದು ಬೋರ್ಡ್ ಕೂಡ ಅಲ್ಲಿ ಹಾಕಿ ಭೂಮಿ ಪೂಜೆ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದೀವಿ. ಅವತ್ತಿನ ದಿವಸ ಸಚಿವರು ಕೂಡ ಬಂದು ಆ ಒಂದು ಬಸವ ಭವನಕ್ಕೆ ಕಟ್ಟಡಕ್ಕೆ ಕೂಡ ಶೀಘ್ರದಲ್ಲೇ ಅನುದಾನ ಕೂಡ ನಾನು ರಿಲೀಸ್ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಅದು ಕೂಡ ವಿಶೇಷವಾಗಿ ಈ ಸಲ ಸೇರ್ಕೊಂಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ 3 ದಿವಸಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ಸುರೇಶ್ ಶೆಟ್ಟಿ ನೇತೃತ್ವದಲ್ಲಿ ನಡೀತಾ ಇದೆ. ಅದಕ್ಕೆ ನಾವಿನ್ನೆಲ್ಲರೂ ಸೇರಿ ನಾಳೆ ಬೆಳಗ್ಗೆ ಮತ್ತು ಸಾಯಂಕಾಲ ಈ ಸಲ ವಿಶೇಷವಾಗಿ ಹೋದ ಸಲ ನಾವು ಸೌಂಡ್ ಸಿಸ್ಟಮ್ ಇದಕ್ಕೆ ಮಾಡಿಲ್ಲ, ಈ ಸಲ ಸೌಂಡ್ ಸಿಸ್ಟಮ್ ಕೂಡ ಮಾಡ್ತಾ ಇದ್ದಾರೆ. ನನಗನ್ನಿಸ್ತದೆ ಇಲ್ಲಿನ ಸೌಂಡು ಇಲ್ಲಿ ಅಂಬೇಡ್ಕರ್ ಸರ್ಕಲ್ ವರೆಗೆ ಕೇಳಿಸ್ತಕ್ಕಂಥ ಸೌಂಡ್ ಸಿಸ್ಟಮ್ ಕೂಡ ಹಾಕ್ತಾ ಇದ್ದಾರೆ. ಮೆರವಣಿಗೆ ಎಷ್ಟು ಜನ ಇರ್ತಾರಲ್ಲ, ಆ ಸರ್ಕಲ್ನಲ್ಲಿ ಕೂಡ ಸಾವಿರಾರು ಸಂಖ್ಯೆ ಜನರು ಯುವಕರು ಇಲ್ಲೇ ಕುಣಿದು ಕುಪ್ಪಳಿಸ್ತಾರೆ ಅಂತ ನನಗನ್ನಿಸ್ತಾ ಇದೆ. ಅದಕ್ಕೆ ಇವತ್ತಿನ ದಿವಸ ಮತ್ತು ನಾಳಿನ ಕೆಲಸ ಒಳ್ಳೆಯದಿಂದ ಆಗಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಈ ಬಸವ ಜಯಂತಿ ಉತ್ಸವ ಯಶಸ್ವಿ ಮಾಡಂತೆ ನಾನು ಕೇಳ್ತಾ ಇದ್ದೀನಿ. ನಾನು ರಾಜೇಂದ್ರ ಕುಮಾರ್ ಗಂಗೆ, ಗೌರವ ಅಧ್ಯಕ್ಷರು, ಬಸವ ಜಯಂತಿ ಉತ್ಸವ ಸಮಿತಿ, ಬೀದರ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕೂಡ ಈ ವರ್ಷದ ಒಂದು ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷರಾದ ಸುರೇಶ್ ಚನ್ನಶೆಟ್ಟಿಯವರು ಜೊತೆಗೆ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ನಿಕಟ ಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಗಂಗೆ ಅವರೊಂದಿಗಿನ ಮಾತುಕತೆಯಾಗಿತ್ತು. ಈ ವರ್ಷದಲ್ಲಿ 2024ನೇ ಸಾಲಿನ ಒಂದು ಬಸವ ಜಯಂತಿ ಉತ್ಸವ ಹಿನ್ನೆಲೆಯಲ್ಲಿ ಬಸವ ನಡಿಗೆ ಕಾರ್ಯಕ್ರಮ ಆಗಿರ್ಬೋದು, ವಚನ ಪಾರಾಯಣ, ವಚನ ಪಠಣ ಆಗಿರ್ಬೋದು, ಜೊತೆಗೆ ಮನೆ ಮನೆಗೆ ಹೋಗಿ ಒಂದು ಸರಿಸುಮಾರು 25 ಬಡಾವಣೆಯ ಮನೆ ಮನೆಗೂ ಹೋಗಿ ಒಂದು ಬಸವ ಜಯಂತಿ ಉತ್ಸವಕ್ಕೆ ಆಹ್ವಾನ ಮಾಡುವ ಕಾರ್ಯಕ್ರಮ, ಜೊತೆಗೆ ಮಹಿಳೆಯರಿಂದ ವಚನ ಪಠಣ ಕಾರ್ಯಕ್ರಮ ಬೆಳಗ್ಗೆ, ಜೊತೆಗೆ ವಚನ ಸಂಗೀತೋತ್ಸವ ಕಾರ್ಯಕ್ರಮ, ಮಕ್ಕಳ ವೇಷಭೂಷಣ ಪ್ರದರ್ಶನ, ಒಂದು ಮಹಾಪುರುಷರ ಬಸವ ಹಾಗೂ ಅಕ್ಕ ಮಹಾದೇವರ ಒಂದು ವೇಷಭೂಷಣ ಪ್ರದರ್ಶನ, ಬಸವ ಜಯಂತಿ ಉತ್ಸವ ಹಿನ್ನೆಲೆಯಲ್ಲಿ ವಿಶ್ವಗುರು ಬಸವಣ್ಣ, ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಎನ್ನುವ ನಿಟ್ಟಿನಲ್ಲಿ ಉಪನ್ಯಾಸ ಕಾರ್ಯಕ್ರಮ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಈ ಬಾರಿ ಬಸವ ಜಯಂತಿ ಉತ್ಸವ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಸೊ ನಾಳೆ ದಿವಸ ಭವ್ಯ ರೀತಿಯಲ್ಲಿ ಭವ್ಯ ಮೆರವಣಿಗೆ ಕೂಡ ಆಯೋಜನೆ ಮಾಡಲಾಗಿದೆ. ಇನ್ನೂ ವಿನೂತನ ಎನ್ನುವಷ್ಟರಲ್ಲಿ ಒಂದು ಬಸವೇಶ್ವರ ವ್ರತದ ಹತ್ತಿರ ಬಸವೇಶ್ವರ ಮೂರ್ತಿಯ ನಾಲ್ಕು ಕಡೆಗಳಲ್ಲಿ ಒಂದು ಅಲಂಕೃತ ವಿದ್ಯುತ್ ಅಲಂಕೃತ ಲೈಟ್ಗಳನ್ನ ಅಲಂಕರಿಸಲಾಗ್ತಾ ಇದೆ. ಸೊ ನಾಳೆ ದಿವಸ ಭವ್ಯ ಮೆರವಣಿಗೆ ಕೂಡ ಆಯೋಜನೆ ಮಾಡಲಾಗಿದ್ದು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಸವ ಭಕ್ತರು, ಬಸವ ಅನುಯಾಯಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಎನ್ನುವಂಥದ್ದು ಸುರೇಶ್ ಚನ್ನಶೆಟ್ಟಿ ಅವರ ಜೊತೆಗೆ ರಾಜೇಂದ್ರ ಕುಮಾರ್ ಗಂಗೆ ಅವರ ಮಾತುಕತೆಯಾಗಿದ್ದು. ಇದಿಷ್ಟು. ನಾನು ಸುಷ್ಮಿತಾ, Tejas News Kannada.